ಯಾರ್ಯಾರು ಮಕ್ಕಳು 10th ಮತ್ತೆ 12th ಅಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ, ಆ ಎಲ್ಲ ಮಕ್ಕಳಿಗೆ ಸ್ಟೇಜ್ ಮೇಲೆ ಕರೆದು ಸನ್ಮಾನ ಮಾಡೋ ಕಾರ್ಯಕ್ರಮ ಈಗ ಒಂದು 4-5 ವರ್ಷದಿಂದ ಮಾಡ್ಕೊಂಡು ಬಂದಿದ್ದೇವೆ. ಉದ್ದೇಶ ಏನು ಅಂದ್ರೆ, ನಮ್ಮ ಮಕ್ಕಳ ಫ್ಯೂಚರ್ಗೆ, ನಮ್ಮ ಮಕ್ಕಳ ಸಕ್ಸಸ್ಗೆ ಅದಕ್ಕೆ ಕೀ ಅಂತ ಹೇಳಿದ್ರೆ, ಸೂತ್ರ ಅಂತ ಹೇಳಿದ್ರೆ ಎಜುಕೇಶನ್. ಎಜುಕೇಶನ್ ಇದ್ರೆ ನಮ್ಮ ಮಕ್ಕಳು ನಾಳೆ ಜೀವನದಲ್ಲಿ ಯಶಸ್ಸು, ಸಕ್ಸಸ್ ಆಗೋದು ಒಂದು ರೀತಿ ಗ್ಯಾರಂಟಿ ಅಂತ ನಾವು ಹೇಳ್ಬಹುದು. ಹಾಗಾಗಿ ನಮ್ಮ ಮಕ್ಕಳ ಫ್ಯೂಚರ್ ಚೆನ್ನಾಗಿರ್ಬೇಕು ಅಂದ್ರೆ ಎಜುಕೇಶನ್ಗೆ ನಾವು ಎನ್ಕರೇಜ್ ಮಾಡಬೇಕು. ಸೊ ಯಾರು ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದಾರೆ, ಅವರಿಗೆ ನಮ್ಮ ಎಲ್ಲ ಪೇರೆಂಟ್ಸನ್ನ, ನಮ್ಮ ಏರಿಯಾ ರೆಸಿಡೆಂಟ್ಸನ್ನ ಎಲ್ಲರನ್ನ ಕರೆದು ಅವರ ಮುಂದ್ಗಡೆ ಒಳ್ಳೆ ಮೆರಿಟೋರಿಯಸ್ ಸ್ಟೂಡೆಂಟ್ಸಿಗೆ ಸನ್ಮಾನ, ಫೆಲಿಸಿಟೇಷನ್ ಮಾಡಿದ್ರೆ ಆಗ ಆ ಮಕ್ಕಳಿಗೆ ಎನ್ಕರೇಜ್ಮೆಂಟ್ ಕೊಟ್ಟಾಗ ಆಗುತ್ತೆ, ಎಜುಕೇಶನ್ಗೆ ಎನ್ಕರೇಜ್ಮೆಂಟ್ ಕೊಟ್ಟಾಗೆ ಆಗುತ್ತೆ. ಮತ್ತು ಮಕ್ಕಳು ಎಲ್ಲರಿಗೂ ಮಾರ್ಕ್ಸ್ ಚೆನ್ನಾಗಿ ತಗೊಳ್ಬೇಕು ಅಂತ ಆಸೆ ಇರುತ್ತೆ, ಆದರೆ ಎಲ್ಲರಿಗೂ ಬರೋದಿಲ್ಲ. ಯಾರು ಸ್ವಲ್ಪ ಹಾರ್ಡ್ ವರ್ಕ್ ಮಾಡ್ತಾರೆ ಅವರಿಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಸೊ ನಿಜವಾಗಿ ಯಾರು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂತ ಮಕ್ಕಳನ್ನ ಸ್ಟೇಜ್ ಮೇಲೆ ಕರೆದು ಫೆಲಿಸಿಟೇಟ್ ಮಾಡಿದ್ರೆ ಅವರ ಹಾರ್ಡ್ ವರ್ಕಿಗೂ ಒಂದು ನಾವು ರೆಕಗ್ನೈಸ್ ಮಾಡಿದಾಗ ಆಗುತ್ತೆ, ಅವರ ಹಾರ್ಡ್ ವರ್ಕ್ಗೆ ನಾವು ಅಪ್ರಿಷಿಯೇಟ್ ಮಾಡಿದಾಗ ಆಗುತ್ತೆ.
ಬೇಡ, ನೀವು ಯೋಗ ಪ್ಲಾಟ್ಫಾರ್ಮ್ ಮಾಡಿದ್ರೆ ಸಾಕು, ಸದ್ಯಕ್ಕೆ ಸಾಕು, ಸದ್ಯಕ್ಕೆ ಸಾಕು. Because ಅಲ್ಲಿ ಯೋಗ ಮಾಡೋದು ಬೆಳಿಗ್ಗೆ ಸಾಯಂಕಾಲ. Rest of the time it acts as a shelter under gazebo. ಅಲ್ಲೇ ಸೀಟಿಂಗ್ ಥರ ಬೆಂಚಸ್ ಕೊಟ್ಬಿಟ್ಟು ಸೈಡ್ಗೆ
ಹೌದಾ? ಎಲ್ಲಂಗಿಲ್ಲ ಡಿಸೇಬಲ್.
ಆ ಥರ. ಸುಮ್ಮನೆ ಏರಿಯಾ ಕವರ್ ಮಾಡೋಕ್ಕಿಂತ ಓಪನ್ ಇರಲಿ.
ಆಮೇಲೆ ಈ ಜಾಗ ಒಂದು ಸೆಕ್ಯೂರ್ ಸರ್, ಇಲ್ಲಿ ಸರ್
ಈಗ we are here ಅಲ್ವಾ? ಸೊ ಇಲ್ಲಿ ನಾನು ಹೇಳೋದು, ಇಲ್ಲಿ ಸಾಧ್ಯ ಆದಷ್ಟು ಒಂದು ವಾಲಿಬಾಲ್, ಬ್ಯಾಡ್ಮಿಂಟನ್.
ಫೌಂಡೇಶನ್ನು ರಾಕ್ ಸಿಗುತ್ತೆ. ಕೆಳಗಡೆಯಿಂದ ಹೋಲ್ ಮಾಡ್ಕೊಂಡು
ಬರೀ ಇದಕ್ಕೆ ಮಾತ್ರ.
ಪಿಲ್ಲರ್ ಮೆಸ್ ಪೋಲ್.
ಹೋಲ್ಗೆ ಏನಿಲ್ಲ, ಅದು ನಾಳೆ ನಾವು ಶೆಲ್ಟರ್ ಕವರ್ ಮಾಡಕ್ ಮಾತ್ರ ಫುಟಿಂಗ್ ಟೆನ್ಸೈಲ್ ಮೆಂಬ್ರೇನ್, ಮಳೆ ಅಥವಾ ಬಿಸಿಲಲ್ಲಿ ಆಡೋ ಥರ ಜಸ್ಟ್ ಶೀಟ್ ಶೀಟ್ ಫೈಬರ್ ಅಷ್ಟಕ್ಕೆ ಫುಟಿಂಗ್ ಮಾಡ್ಬೋದು.
ಎಸ್. ಎಸ್. ಹೌದು, ಫೈಬರ್ ಶೀಟ್ ಸೆಂಟ್ರಲ್ ಮೆಂಬ್ರೇನ್ ಥರ ಸ್ಲ್ಯಾಬ್ ಥರ ಇರುತ್ತೆ ಮತ್ತು
ಕ್ಲಾತ್.
ಈ ಜಾಗ ಬೇಕು ಇಲ್ಲಿ ಆ ಜಾಗ ನಾವು ಯಾವ್ದಾದ್ರು ಆಕ್ಟಿವಿಟಿ.
ಅದು ಹಂಗೆ ಓಪನ್ ಬಿಡಿ. ಸದ್ಯಕ್ಕೆ ಪ್ಲೇ ಗ್ರೌಂಡ್ ಬಿಡಿ, ಮೇಲೆ ಸ್ವಲ್ಪ ಲ್ಯಾಂಡ್ಸ್ಕೇಪಿಂಗ್ ಮಾಡೋಣ ಅಂತ ಇದೀವಿ. ಮೇಲೆ ಪಾರ್ಕ್ ತರ ಮಾಡೋಣ, ಕೆಳಗಡೆ ಪ್ಲೇ ಗ್ರೌಂಡ್.
ಲಾಸ್ಟ್ ಟೈಮ್ ನಾವು ಜಾಗ ಆಮೇಲೆ ಎಲ್ಲ ಒಂದು 2 ವರ್ಷಕ್ಕೆ ಅಲ್ಲಿ ಫೆನ್ಸಿಂಗ್ ಆಗ್ತದೆ.
ಇಲ್ಲ ಇಲ್ಲ ಇಲ್ಲ.
ಮತ್ತು ಆ ಕಡೆನೂ ಜಾಗ
ಅದು ಫುಲ್ ಸೇಫ್ಟಿ.
ಮತ್ತು ಈ ಕಡೆ ಪ್ರೊಟೆಕ್ಷನ್.
ಪ್ರೊಟೆಕ್ಷನ್ ಹೆಂಗ್ ಕೊಡೋಕ್ಕಾಗುತ್ತೆ ಇಲ್ಲಿ? ನೀನು ಈಗ ಇಲ್ಲಿ ಕಾಂಪೌಂಡ್ ಫೆನ್ಸಿಂಗ್ ಮಾಡಕ್ ಹೋದ್ರೆ ನೀನು ಕೆಳಗಿಂದ ಕಟ್ಕೊಂಡು ಬರ್ಬೇಕು.
ಮೇಲೇನೆ ಒಂದು ಫೆನ್ಸಿಂಗ್ ಮಾಮೂಲಿ ಪಾಯಿಂಟ್.
ಯಾವ ಥರ ಫೆನ್ಸಿಂಗ್?
ಚೈನ್.
ನ್ಯಾಚುರಲ್ ಆಗಿರಲಿ, ಮೆಟಲ್ ಎಲ್ಲ ಬೇಡ, ನ್ಯಾಚುರಲ್ ಆಗಿ
ಬ್ಯಾಂಬೂ.
ಆ ಥರ ಏನಾದರೂ ಮಾಡಿ, ನ್ಯಾಚುರಲ್ ಆಗಿ ರೆಡ್ಯೂಸ್ ಮೆಟಲ್ ಅಂತ. ಇದು ಜಾಗ ಸಿಗುತ್ತೆ, ಫಿನಿಶ್ ಮಾಡಿ ನೋಡಿ ಎಷ್ಟಿದೆ. ಆಮೇಲೆ ಪ್ಲಾನ್ ಮಾಡಿ ಏನಾದರೂ ಒಂದು ಸ್ಪೋರ್ಟ್ಸಿಗೆ ಏನಾದರೂ ಮಾಡಿ, ಒಂದು ವಾಲಿಬಾಲ್, ಒಂದು ಬ್ಯಾಡ್ಮಿಂಟನ್. ಜಾಗ ಅಂದರೆ ಬೇಕಾದ್ರೆ ಎರಡು ಬ್ಯಾಡ್ಮಿಂಟನ್ ನೋಡಿ ಮಾಡ್ಬೋದು. ಸ್ಕೇಟಿಂಗ್ ಇನ್ನೂ ಸೆಟ್ಲ್ ಆಗಬೇಕು, ಫ್ಲೋರು ಸೆಟ್ಲ್ ಆಗಿಲ್ಲ.
He was asking for a place to plant a big tree also.
Oh yeah, come, we are going there. For the big tree now. Yeah, not
Fertilizer. Why do you need fertilizer? No, that's okay. You got from office, but why does the plant need fertilizer?
Shiva.
Last time
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.